ಇತ್ತೀಚಿನ ದಿನಗಳಲ್ಲಿ ಸೋಷಲ್ ಮೀಡಿಯಾವನ್ನು ಯೂಸ್ ಮಾಡಿಕೊಂಡು ಮಾಟ ಮಂತ್ರ ಆಗಿರ್ಬೋದು, ವಶೀಕರಣ ಆಗಿರ್ಬೋದು, ಮೌಢ್ಯತೆ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಹರಡುವಂಥ ಕೆಲಸವನ್ನು ಒಂದು ಗುಂಪು ಕೂಡ ಮಾಡ್ತಾ ಇದೆ. ನಿಮಗೆ ಆ ಕಷ್ಟವನ್ನು ಬಗೆಹರಿಸ್ತೀವಿ, ಈ ಕಷ್ಟವನ್ನು ಬಗೆಹರಿಸ್ತೀವಿ, ನಿಮ್ಮ ಸಾಲ ಯಾವ ರೀತಿ ತೀರಿಸ್ಬೇಕು ನಾವು ಹೇಳ್ತೀವಿ, ಮತ್ತು ನಿಮಗೆ ಕೋರ್ಟ್ನಲ್ಲೂ ಕೂಡ ಕೇಸ್ ಇದ್ದರೆ ಅದು ಎಷ್ಟು ಬೇಗ ಸಾಲ್ವ್ ಮಾಡಬೇಕು ಅಂತ ನಾವು ಹೇಳ್ತೀವಿ ಅಂತೇಳಿ ಈ ರೀತಿಯಾದಂಥ ಒಂದು ಸುಳ್ಳು ಸುಳ್ಳು ವಿಚಾರಗಳನ್ನು ಕೂಡ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಮತ್ತು ಇನ್ನಿತರ ಏನು ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಹರಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ಕೂಡ ಈಗಾಗಲೇ ಹೋರಾಟ ಮಾಡೋದಕ್ಕೂ ಕೂಡ ಈಗಾಗಲೇ ಹಿರಿಯ ವಕೀಲರಾಗಿರುವಂಥ ಗೋವರ್ಧನ್ ಅವರು ಮುಂದಾಗಿದ್ದಾರೆ. ಅವರ ಜೊತೆ ಈಗ ಮಾತಾಡ್ತಾ ಹೋಗೋಣ. ಸರ್, ಈ ಒಂದು ವಿಚಾರ ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ. ಯಾವುದೋ ಒಂದು ವಿಡಿಯೋ ನೋಡ್ತಾ ಇರ್ತೀವಿ, ಆಗ ತಕ್ಷಣ ಒಂದು ವಿಚಾರಗಳು ಬರುತ್ತೆ, ನಿಮಗೆ ಯಾವುದೇ ರೀತಿಯಂಥ ಸಾಲ ಇದ್ದರೆ ನಾವು ಕೊಡ್ತೀವಿ, ಸಾಲ ಕೊಟ್ಟವ್ರು ಕೊಟ್ಟಿಲ್ಲ ನಾವು ವಾಪಸ್ ಕೊಡ್ತೀವಿ ಅಂತೇಳಿ ಸುಳ್ಳು ಸುಳ್ಳು ವಿಚಾರಗಳನ್ನು ಕೂಡ ಈಗ ಪ್ರಸ್ತಾಪ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ನೀವು ಯಾವ ರೀತಿಯಾದಂತಹ ಕ್ರಮಕ್ಕೆ ಮುಂದಾಗ್ತಾ ಇದ್ದಾರೆ ಸರ್?
ಈಗ ನಾವು ಲಾ ಪೀಪಲ್ ಟ್ರಸ್ಟ್ ವತಿಯಿಂದ ಈಗ ಸುಮಾರು ಒಂದು 8-10 ತಿಂಗಳೇ ಒಂದು ಅರ್ಜಿಯನ್ನು ಕೊಟ್ಟಿದ್ವಿ. ಎಲ್ಲಿಗೆ? ಡೈರೆಕ್ಟರ್ ಜನರಲ್ ಆಫ್ ಪೊಲೀಸು ಹಾಗೂ ಮಾನ್ಯ ಪೊಲೀಸ್ ಆಯುಕ್ತರಿಗೆ. ಏನಂತ, ಈ ಕರ್ನಾಟಕ ಅಮಾನವೀಯ ದುಷ್ಟ ಪದ್ಧತಿಗಳು ಹಾಗೂ ವಾಮಾಚಾರ ಇವುಗಳ ಪ್ರತಿಬಂಧಕ ಮತ್ತು ನಿರ್ಮೂಲನೆ ಅಧಿನಿಯಮ 2017ರಲ್ಲಿ ಈ ಒಂದು ಕಾಯ್ದೆಯನ್ನು ಜಾರಿಗೆಗೊಳಿಸ್ತಾರೆ. ಈ ಒಂದು ಕಾಯ್ದೆ ಆ ಸಂದರ್ಭದಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿ ಆಗಿರ್ತಾರೆ ಸಿದ್ದರಾಮಯ್ಯ ಅವರು ಅವಾಗ ಮುಖ್ಯಮಂತ್ರಿ ಆಗಿದ್ದರು. ಅವರು ಈ ಒಂದು ಕಾಯ್ದೆಯನ್ನು ಜನರ ಒಂದು ಒಳಿತಿಗೋಸ್ಕರ, ಈ ಒಂದು ಮೌಢ್ಯಾಚರಣೆಯನ್ನು ನಿರ್ಮೂಲನೆ ಮಾಡಬೇಕು ಅನ್ನೋ ದೃಷ್ಟಿಗೋಸ್ಕರ ಅದನ್ನು ಒಂದು ಕಾಯ್ದೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಸೊ ಈಗ ಏನಾಗಿದೆ, ಆ ಕಾಯ್ದೆನಲ್ಲಿ ಕೆಲವೊಂದು ಎಕ್ಸೆಂಪ್ಷನ್ ಅನ್ನ ಕೊಟ್ಟಿದ್ದಾರೆ. ಏನಂದರೆ ಜ್ಯೋತಿಷ್ಯ ಮತ್ತು ಧಾರ್ಮಿಕ ಒಂದು ಆಚರಣೆಗಳಾಗಿರ್ಬೋದು, ಅವು ಕೆಲವು ಕೂಡ ಎಕ್ಸೆಂಪ್ಷನ್ ಕೊಟ್ಟಿದೆ. ಏನು ಎಕ್ಸೆಂಪ್ಷನ್ ಎಲ್ಲ ಇವನು ಏನು ಆಚರಣೆಗಳು. ಸೊ ಇದನ್ನು ದುರುಪಯೋಗ ಮಾಡಿಕೊಂಡು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಸೋಷಿಯಲ್ ಮೀಡಿಯಾಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಕೆಲವೊಂದು ಪ್ರಮೋಟ್ಗಳನ್ನು ಮಾಡ್ತಾರೆ, ಪ್ರಮೋಟ್ ಮಾಡ್ತಿದ್ದಾರೆ. ಆಮೇಲೆ ಕೆಲವು ಟೇಬಲ್ ಏನು ಕೇಬಲ್ ಚಾನಲ್ಗಳೇನಿದೆ ಅವರು ಕೂಡ ಏನೋ ಒಂದು ಅಡ್ವರ್ಟೈಸ್ ಮಧ್ಯದಲ್ಲಿ ಯಾವುದೋ ಒಂದು ಒಳ್ಳೆ ಪಿಕ್ಚರ್ಗೆ ಹಾಕಿರ್ತಾರೆ, ಅದ್ರ ಮಧ್ಯದಲ್ಲಿ ಏಕಾಏಕಿ ಈ ಥರ ಒಂದು ವಶೀಕರಣ ಮಾಡಿಕೊಡ್ತೇವೆ ನೋಡಿ, ನಾನು ಈ ಒಂದು ಅರ್ಜಿನ ಕೊಟ್ಟಿದ್ದೇನೆ, ತಾವು ನೋಡ್ಬೋದು.
ಹೌದೌದು, ಅಡ್ವರ್ಟೈಸ್ಮೆಂಟ್ಗೆ.
ಇದರಲ್ಲಿ ನೋಡಿ, ನೀವು ಇಷ್ಟಪಟ್ಟವರು ಕೇವಲ 1 ಗಂಟೆಯಲ್ಲಿ ವಶೀಕರಣ ಮಾಡಿಕೊಡ್ತೇವೆ, 2 ಬೆಳ್ಳುಳ್ಳಿ ಒಂದು ಮಂತ್ರ ಬರೆದು ಕೊಟ್ಟರೆ ಸಾಕು ಅನ್ನೋ ರೀತಿಯಲ್ಲಿ ಈ ಥರದ ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ಒಂದು ನೋಡಿದ್ರೆ ಸಾಕು ಹಿಂದಿಂದ ಬರ್ತಾನೆ ಇರ್ತದೆ. ಸೊ ಮಕ್ಕಳು ಇವರೆಲ್ಲ ನೋಡ್ತಾ ಇದ್ದಾರೆ ನೋಡಿ. ಸಾಮಾನ್ಯವಾಗಿ ಈ ಸಾರ್ವಜನಿಕ ಪ್ರದೇಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಒಂದು ಸಮಸ್ಯೆಗಳನ್ನು, ಅವರ ಒಂದು ದೌರ್ಬಲ್ಯತೆ, ಅವರ ಒಂದು ಅಸಹಾಯಕತೆಯನ್ನು ದುರುಪಯೋಗ ಮಾಡಿಕೊಂಡು ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಯನ್ನು ಹೊಂದಿರತಕ್ಕಂಥವರು ಹಣ ಮಾಡೋದಕ್ಕೋಸ್ಕರ ಈ ಸ್ನೇಹ ಸಂಬಂಧ ಒಂದು ಸಮಯವನ್ನು ಹಾಳು ಮಾಡಿಕೊಂಡು ಹಣವನ್ನು ಕೂಡ ಹಾಳು ಮಾಡಿಕೊಂಡು ಅವ್ರ ಹತ್ರ ದೋಚುವಂಥ ಒಂದು ಕೆಲಸಗಳು ನಡೀತಾ ಇದೆ. ನೋಡಿ, ಯಾವುದೇ ಮಂತ್ರವಿಲ್ಲದೆ ಸ್ತ್ರೀ ಸಂಭೋಗ ವಶೀಕರಣ 100% ಸತ್ಯ, 10 ಸೆಕೆಂಡ್ನಲ್ಲಿ. ಈ ರೀತಿಯ ಒಂದು ನೋಡಿ, 5 ನಿಮಿಷದಲ್ಲಿ ವಶೀಕರಣ, ನೀವು ಇಷ್ಟಪಟ್ಟವರು ಕ್ಷಣಾರ್ಧದಲ್ಲಿ ಒಲಿಸಿಕೊಳ್ಳಿ. ಈ ರೀತಿಯ ಒಂದು ಏನು ಅಮಾನವೀಯವಾಗಿರ್ತಕ್ಕಂಥ ಒಂದು ಮೌಢ್ಯತೆಯನ್ನು ಜನಗಳಲ್ಲಿ ತುಂಬಿ ಅವರ ಅಸಹಾಯಕತೆಯನ್ನು ದುರುಪಯೋಗ ಮಾಡಿಕೊಂಡು ಅವ್ರ ಹತ್ರ ದುಡ್ಡು ಹಣ ಎಲ್ಲ ಕಿತ್ಕೊಂಡು ಅವ್ರಿಗೆ ಈ ರೀತಿಯ ಒಂದು ವಂಚನೆ ಮಾಡ್ತಾ ಇದ್ದಾರೆ. ಸೊ ಅದರಿಂದ ನಾನು ಪೊಲೀಸ್ ಇಲಾಖೆಗಳಿಗೆ ಮತ್ತು ಸರ್ಕಾರಕ್ಕೆ ಹೇಳೋಕೆ ಬಯಸೋದಿಷ್ಟೇ, ಇಂತಹ ಒಂದು ನೀಚ ಪದ್ಧತಿಗಳು ಸಾಕಷ್ಟು ಜನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಜನಗಳನ್ನು. ಸೊ ಇದನ್ನು ನಿರ್ಮೂಲನೆ ಮಾಡಬೇಕು. ನಾವು ಲಾ ಪೀಪಲ್ ಟ್ರಸ್ಟ್ ವತಿಯಿಂದ ಸಾಕಷ್ಟು ಒಂದು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ, ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಚಿಕ್ಕ ಮಕ್ಕಳಿಗೆ ಆಗಿರ್ಬೋದು ಅಥವಾ ಜನಸಾಮಾನ್ಯರಿಗೆ ನಾವೊಂದು ಈ ಒಂದು ಹೋರಾಟವನ್ನು ಮಾಡೋದ್ರ ಮೂಲಕ ಅವರಿಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಆದರೂ ಸಹಿತ ಇದು ಸಾರ್ವಜನಿಕವಾಗಿ ರಾಜಾರೋಷವಾಗಿ ನಡೀತಿದ್ರೂ ಸಹಿತ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ ಅಂತ ಹೇಳ್ಬೋದು. ಆದ್ದರಿಂದ ನಾನು ಈ ಒಂದು ವಾಹಿನಿಯ ಮೂಲಕ ನಾನು ಹೇಳ ಬಯಸೋದೇನೆಂದರೆ, ಮಾನ್ಯ ಡೈರೆಕ್ಟರ್ ಜನರಲ್ ಪೊಲೀಸರು ಈಗಾಗಲೇ ಸಾಕಷ್ಟು ಇಲಾಖೆಗಳಿಗೆ ಏನು ನಾವು ಕೊಟ್ಟಿರ್ತಕ್ಕಂಥ ಅರ್ಜಿಯ ಆಧಾರದ ಮೇಲೆ ಪೊಲೀಸ್ ಇಲಾಖೆಗಳಿಗೆ ಈ ಒಂದು ದೂರನ್ನು ರೆಫರ್ ಮಾಡಿದೆ. ಸೊ ಆ ಎಲ್ಲ ಕರ್ನಾಟಕಾದ್ಯಂತ ಪ್ರತಿಯೊಂದು ಠಾಣೆಗಳಿಂದ ನಮಗೆ ಈಗ ಎಂಡೋರ್ಸ್ಮೆಂಟ್ ಬಂದಿದೆ. ಏನಂತ, ನಮ್ಮಲ್ಲಿ ಯಾವುದೇ ರೀತಿಯ ಒಂದು ಏನು ಮಾಟ ಮಂತ್ರ ನಡೀತಾ ಇಲ್ಲ, ಒಂದು ವೇಳೆ ನಡೆದ್ರೆ ನಾವು ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ.
ಸರ್, ಈಗ ಮಾಟ ಮಂತ್ರ ಅನ್ನೋದು ಕೂಡ ಕಾನೂನು ಬಾಹಿರ ಅಂತಾನೆ ಹೇಳ್ಬೋದಲ್ವಾ ಸರ್?
ಆದರೂ ಕೂಡ ಎಸ್, ಹೌದೌದು,
ಯಾಕಂದ್ರೆ ಅದು ಅದಕ್ಕೆ ಇನ್ನು ಕಾನೂನಲ್ಲೂ ಕೂಡ ಅವಕಾಶ ಇಲ್ಲ ಅದು. ಯಾಕಂದ್ರೆ
ಇದೆ ಇದೆ. ನೋಡಿ, ನಾನು ಆಗಲೇ ಹೇಳ್ತಾ ಇದ್ದೀನಿ, ಕರ್ನಾಟಕ ಅಮಾನವೀಯ ದುಷ್ಟ ಪದ್ಧತಿಗಳು ಹಾಗೂ ವಾಮಾಚಾರ ಇವುಗಳ ಪ್ರತಿಬಂಧಕ ಮತ್ತು ನಿರ್ಮೂಲನೆ ಕಾಯ್ದೆ 2017ರಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಏನು ಅಂಡರ್ ಸೆಕ್ಷನ್ 2 ಸಬ್ ಕ್ಲಾಸ್ F ಅಲ್ಲಿ TV ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯ ಮಾಟ ಮಂತ್ರ, ವಾಮಾಚಾರ, ವಶೀಕರಣ, ಮದುವೆ, ಕೋರ್ಟ್ ಕಲಾಪ, ದಾಂಪತ್ಯ ಕಲಹ ಈ ಥರದ ಒಂದು ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಡ್ತೀವಿ ಅಂತೇಳಿ ಜನರ ಹತ್ತಿರ ಹಣವನ್ನು ಪಿಕ್ತಕ್ಕಂಥ ಒಂದು ಕೆಲಸಗಳು ನಡೀತಾ ಇದೆ. ಅದು ಅಪರಾಧ ಅಂತ ಕೂಡ ಇದರಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಸೊ ಅದರಿಂದ ಪೊಲೀಸ್ ಇಲಾಖೆಯವರು ನಿರ್ದಾಕ್ಷಿಣ್ಯವಾಗಿ ಇಂಥವರ ವಿರುದ್ಧವಾಗಿ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲಾಂತಂದರೆ ಸಮಾಜವನ್ನು ಹಾಳು ಮಾಡ್ತಾರೆ, ಸಂಬಂಧಗಳನ್ನು ಹಾಳು ಮಾಡ್ತಾರೆ, ಹಣವನ್ನು ಕೂಡ ಒಂದು ಕಿತ್ತು ಅವ್ರಿಗೆ ತೊಂದರೆಯನ್ನು ಉಂಟು ಮಾಡ್ತಾರೆ. ಕೊನೆಗೆ ಸಮಾಜದಲ್ಲಿ ಈ ಒಂದು ಏನು ಅರಾಜಕತೆ ಉಂಟಾಗುತ್ತೆ, ಕಾನೂನು ಸುವ್ಯವಸ್ಥತೆ ಹಾಳಾಗೋಗುತ್ತೆ, ಇದರಿಂದ ಸರ್ಕಾರಕ್ಕೆ ಮುಜುಗರ ಉಂಟಾಗುತ್ತೆ. ಆದ್ದರಿಂದ ದಯವಿಟ್ಟು ಹೇಳ್ತೀನಿ, ಇಂಥ ಒಂದು ಮೂಢನಂಬಿಕೆಗಳನ್ನು ಏನು ಈ ಇರ್ಬೋದು, ಜ್ಯೋತಿಷ್ಯಗಳು ಇರ್ಬೋದು, ಕೆಲವೊಂದು ಏನು ನೊಂದ ಬಂದಿರತಕ್ಕಂಥವ್ರಿಗೆ ಒಂದು ಅವ್ರ ಸಮಾಧಾನಕರವಾದಂಥ ಒಂದು ಅವ್ರಿಗೆ ಏನಾದರೂ ಒಂದು ಸಮಸ್ಯೆನ ಬಗೆಹರಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೋದು. ಆದರೆ ಅದನ್ನು ದುರುಪಯೋಗ ಮಾಡಿಕೊಂಡು ಕೆಲವರು ಈ ರೀತಿಯ ಒಂದು ವಿಚಾರವನ್ನು ಇಟ್ಕೊಂಡು ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ಬರ್ತಾನೆ ಇದೆ. ಸೊ ದಯವಿಟ್ಟು ಅದನ್ನು ನಿಲ್ಲಿಸಬೇಕು ಅಂತ ನಾನು ಈ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಇದನ್ನು ನಂಬುವಂಥ ಕೆಲವೊಂದು ವರ್ಗ ಕೂಡ ಇರುವಂಥದ್ದು. ಯಾಕಂದರೆ ವಿಡಿಯೋ ನೋಡಿ ನಾವು ಆ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಡ್ತೀವಿ, ಈಗ ನೀವು ಹೇಳ್ದಂಗೆ ವಶೀಕರಣಗಳಾಗಿರ್ಬೋದು ಮತ್ತು ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಇದನ್ನೆಲ್ಲ ನಾವು ಸರಿ ಮಾಡ್ಕೊತೀವಿ ಅಂತ ಆ ವಿಡಿಯೋ ಮುಖಾಂತರನೂ ಕೂಡ ಕೆಲವರು ಹೋಗೋರು ಇರ್ತಾರೆ.
ಎಸ್, ಹೌದು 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 ಎಸ್
ಮತ್ತು ಕೆಲವೊಂದು ಕಡೆ ಈಗ ಕಮರ್ಷಿಯಲ್ ಬೋರ್ಡ್ಗಳು ಕೂಡ ಹಾಕೊಂಡಿರ್ತಾರೆ, ನಾವು ಈ ರೀತಿಯಾಗಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಹೇಳಿ.
ಹೌದು ಹೌದು ನಿಜ.
ಅಂತ ಜನಾಂಗಕ್ಕೆ ಏನಂತ ಹೇಳ್ತೀರಾ ಸರ್?
ನೋಡಿ, ಆ ರೀತಿಯ ಸಾರ್ವಜನಿಕವಾಗಿ ಈ ರೀತಿಯ ಒಂದು ಮೂಢನಂಬಿಕೆಯನ್ನು ಬಿತ್ತುವಂಥದ್ದು ಅಥವಾ ಏನು ಬೋರ್ಡ್ಗಳಾಕಿ ನಮ್ಮಲ್ಲಿ ಬನ್ನಿ ನಾವು ನಿಮಗೆ ಬಗೆಹರಿಸ್ಕೊಡ್ತೇವೆ ಅಂತೇಳಿ ಅವ್ರಿಗೆ ಇನ್ವೈಟ್ ಮಾಡಿ ರಾಜಾರೋಷವಾಗಿ ಸಾರ್ವಜನಿಕವಾಗಿ ಇನ್ವೈಟ್ ಮಾಡ್ತಕ್ಕಂಥದ್ದು ಇದು ಅಪರಾಧ. ಇದು ಮಾಡಬಾರ್ದು ಆ್ಯಕ್ಚುಲಿ. ಅದಕ್ಕೆ ಅಂತಲೇ ಅದನ್ನು ನಿರ್ಮೂಲನೆ ಮಾಡೋದಕ್ಕೆ ಈ ಒಂದು ಕಾಯ್ದೆ ಜಾರಿಗೆ ಬಂದಿರತಕ್ಕಂಥದ್ದು. ಸೊ ಅದರಿಂದ ಇದು ಯೂಟ್ಯೂಬ್ಗಳಲ್ಲಿ ಬೇಗ ರೀಚ್ ಆಗ್ತದೆ. ಇವತ್ತು ಮಕ್ಕಳು ನೋಡ್ತಾ ಇರ್ತಾರೆ, ಅದರಲ್ಲಿ ಅಶ್ಲೀಲವಾಗಿರ್ತಕ್ಕಂಥ ಚಿತ್ರಗಳು ಬರುತ್ತೆ. ನಿಮಗೆ ಫೋನ್ ಮಾಡಿದ್ರೆ ಅವಳೇ ನಿಮಗೆ ಬಂದು ನಿಮ್ಮನ್ನು ಭೇಟಿ ಮಾಡ್ತಾಳೆ, ನಿಮಗೆ ಜೊತೆಗೆ ಸಂಭೋಗಕ್ಕೆ ಅವಕಾಶ ಮಾಡಿಕೊಡ್ತಾಳೆ ಅಂತೇಳಿ ಈ ರೀತಿಯ ಒಂದು ಟೈಟ್ಲ್ಗಳನ್ನು, ದೊಡ್ಡ ದೊಡ್ಡ ಟೈಟ್ಲ್ಗಳನ್ನ ಹಾಕಿ ಅವರು ಇನ್ವೈಟ್ ಮಾಡ್ತಕ್ಕಂಥದ್ದು ಇದು ನಿಜಕ್ಕೂ ಇದು ಅಪರಾಧನೇ. ಇದೊಂದು ಸಮಾಜದ ಸುವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥದ್ದೇ. ಸೊ ಅದರಿಂದ ಇದನ್ನು ನಿರ್ದಾಕ್ಷಿಣ್ಯವಾಗಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗಳು ಇವ್ರ ಮೇಲೆ ಕ್ರಮ ಕೈಗೊಂಡು ಇದನ್ನು ನಿರ್ಮೂಲನೆ ಮಾಡಬೇಕಾಗಿದೆ.
ಎಸ್, ಇದಿಷ್ಟು ಏನು ಹಿರಿಯ ವಕೀಲರಾಗಿರುವಂತಹ ಗೋವರ್ಧನ್ ಅವರ ಮಾತು. ಅಂದರೆ ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ಯಾಕಂದರೆ ಸಾಕಷ್ಟು ಜನರು ಇದರಿಂದಾಗಿ ತಮ್ಮ ಹಣವನ್ನು ಕೂಡ ಕಳ್ಕೊತಿದ್ದಾರೆ, ಮತ್ತು ಕೆಲವೊಂದು ಮೂಢ ನಂಬಿಕೆಗೂ ಕೂಡ ಗುರಿ ಆಗ್ತಿದ್ದಾರೆ ಅನ್ನೋ ಮಾತನ್ನು ಸಹ ಅವರು ಹೇಳ್ತಾ ಇರುವಂಥದ್ದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.